ಓಕೆ ಚಿದಾನಂದ್ ಪಟೇಲ್, ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀವಿ. ನಮ್ಮ ಜೊತೆ ಈಗ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ರವಿಕುಮಾರ್ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ಸಿಬಿಐಗೆ ನೀಡಿದಂತ ಮುಕ್ತ ಅನುಮತಿಯನ್ನ ವಾಪಸ್ ಪಡೆದುಕೊಳ್ಳಿಕ್ಕೆ ಕ್ಯಾಬಿನೆಟ್ ಸಭೆಯಲ್ಲಿ ನಿರ್ಧಾರವನ್ನ ಮಾಡಲಾಗಿದೆ, ಏನ್ ಹೇಳ್ತೀರಾ?
ಇದನ್ನ ನಾವು ಖಂಡಿಸ್ತೇವೆ. ಈ ರೀತಿ ಸರ್ವಾಧಿಕಾರಿ ಧೋರಣೆಯನ್ನ ಸರ್ಕಾರ ಮಾಡ್ತಾ ಇದೆ, ಸಚಿವ ಸಂಪುಟ ಮಾಡ್ತಾ ಇದೆ. ಒಂದು ಸಂವಿಧಾನಾತ್ಮಕ ವ್ಯವಸ್ಥೆನಲ್ಲಿ, ಫೆಡರಲ್ ಸಿಸ್ಟಮ್ ನಲ್ಲಿ ಒಂದು ಸಾಂವಿಧಾನಿಕವಾಗಿರ್ತಕ್ಕಂಥ ಹುದ್ದೆಯಲ್ಲಿರ್ತಕ್ಕಂಥ, ಸಾಂವಿಧಾನಿಕವಾಗಿ ಆ ರಾಜ್ಯದ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಗವರ್ನರ್ ಅವ್ರ ಜೊತೆನಲ್ಲೂ ಕೂಡ ಅಸಹಕಾರವನ್ನ ಈ ಸರ್ಕಾರ ತೋರಿಸ್ತಾ ಇದೆ. ಮತ್ತು ಸರ್ವಾಧಿಕಾರಿ ಧೋರಣೆಯನ್ನ ತೆಗೆದುಕೊಂಡ್ಬಿಟ್ಟು ಭ್ರಷ್ಟಾಚಾರವನ್ನ ಮಿತಿಮೀರಿ ಆ ಮಾಡ್ತಾ ಇದೆ. ಆದ್ರಿಂದ ಈ ಧೋರಣೆಯನ್ನ ನಾವು ಖಂಡಿಸ್ತೇವೆ. ಭಾರತೀಯ ಜನತಾ ಪಾರ್ಟಿಯಿಂದ ಮುಖ್ಯಮಂತ್ರಿಗಳು ಈ ರೀತಿ ರಾಜ್ಯದ ಅಭಿವೃದ್ಧಿಯನ್ನು ಕೂಡ ಮಾಡ್ತಾ ಇಲ್ಲ, ವಿಪರೀತ ಭ್ರಷ್ಟಾಚಾರದಲ್ಲಿ ಈ ಸರ್ಕಾರ ತೊಡಗಿದೆ. ಆ ಗವರ್ನರ್ ಅವರ ಪತ್ರಗಳಿಗೆ, ಗವರ್ನರ್ ಅವರ ಆ ಜೊತೆನಲ್ಲಿ ಕೋಆರ್ಡಿನೇಷನ್ ಕೂಡ ಈ ಸರ್ಕಾರಕ್ಕೆ ಇಲ್ಲ. ಆದ್ರಿಂದ ಭ್ರಷ್ಟಾಚಾರ ಮಾಡೋದಕ್ಕೋಸ್ಕರವಾಗಿನೇ ಈ ತರದ ಒಂದು ನಿರ್ಧಾರವನ್ನು.
ಅಲ್ಲ, ಈ ರೀತಿಯಾಗಿ ಕ್ಯಾಬಿನೆಟ್ ನಲ್ಲಿ ಏನ್ ನಿರ್ಣಯವನ್ನ ಕೈಗೊಳ್ತಾರೆ ಅದು ಸಾಧ್ಯ ಇದೆಯಾ? ಯಾಕೆಂದ್ರೆ ಇಂತಹದ್ದ ನಿರ್ಧಾರವನ್ನ ವಿಧಾನಸಭೆ ವಿಧಾನ ಪರಿಷತ್ನಲ್ಲೇ ಏನಾದ್ರೂ ಮಂಡಿಸ್ಬಿಟ್ಟು ಅದಕ್ಕೆ ಅಂತಾನೆ ವಿಧೇಯಕವನ್ನ ಏನಾದ್ರೂ ಮಾಡ್ಬಿಟ್ಟು ಆ ರೀತಿಯಾಗಿ ನಿರ್ಧಾರವನ್ನ ತಗೊಳ್ಬೋದಾ, ಅಥವಾ ಕ್ಯಾಬಿನೆಟ್ ನಲ್ಲಿ ತಗೊಂಡ್ರು ಕೂಡ ಅದು ಓಕೆ ಊರ್ಜಿತ ಆಗುತ್ತಾ ಅಂತ?
ಇಲ್ಲ, ಕ್ಯಾಬಿನೆಟ್ ನಲ್ಲಿ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರಗಳು ಇಂಪ್ಲಿಮೆಂಟೇಷನ್ ಆಗ್ಬೇಕು ಅಂತಂದ್ರೆ ಅದು ಮತ್ತೆ ಗವರ್ನರ್ ಹತ್ರ ಹೋಗ್ಬೇಕು.
ಓಕೆ.
ಹಾಗಾಗಿ ಈ ಸರ್ಕಾರ ಒಂದು ಅರ್ಥ ಮಾಡಿಕೊಂಡು ಲೀಗಲ್ ಒಪಿನಿಯನ್ ಅನ್ನ ತೆಗೆದುಕೊಂಡು ಗವರ್ನರ್ ಅವ್ರ ಜೊತೆನಲ್ಲಿ ಸಹಕಾರದಿಂದ ಆಡಳಿತವನ್ನ ನಡೆಸೋದು ಸೂಕ್ತ ಜನರ ದೃಷ್ಟಿಯಿಂದ. ಈ ತರ ಸರ್ವಾಧಿಕಾರಿ ಧೋರಣೆಯಿಂದ ಈಗ ಉದಾಹರಣೆಗೆ ಎಂಕ್ವೈರಿ ನಡೆಸಬೇಕು ಅಂತ ಗವರ್ನರ್ ಹೇಳಿದ್ರೆ ಇವ್ರಿಗೆ ಯಾಕೆ ತೊಂದ್ರೆ? ಈಗ ಅಂದ್ರೆ ನೀವು ಅಸಹಕಾರ ತೋರಿಸ್ತಾ ಇದೀವಿ ಅಂತ ಹೇಳಿದ್ರೆ ಹೌದಪ್ಪ ನಾವು ಭ್ರಷ್ಟಾಚಾರ ಮಾಡೋರೆ, ನೀವ್ ಯಾರು ಕೇಳಕ್ಕೆ ಅಂತ ನಿರ್ಧಾರ ಮಾಡ್ತಾ ಇದ್ದಂಗಿದೆ ಈ ಸರ್ಕಾರ. ಆದ್ರಿಂದ ಇದು ಸರಿಯಲ್ಲ. ಭ್ರಷ್ಟಾಚಾರವನ್ನ
ಸಿಬಿಐ ಏನು ತನಿಖೆಯನ್ನ ಮಾಡುವಂತ ಒಂದು ಅವಕಾಶ ಇತ್ತು, ಮುಕ್ತ ಅವಕಾಶ, ಅದನ್ನು ವಾಪಸ್ ಪಡೆಯೋ ಮುಖಾಂತರ ಆರಂಭದಲ್ಲೇ ತಮ್ಮ ರಕ್ಷಣೆಗೆ ಮುಂದಾಗ್ಬಿಟ್ರ ಮುಖ್ಯಮಂತ್ರಿಗಳು.
ಅಂದ್ರೆ ಈಗ ಸರ್ಕಾರಕ್ಕೆ ಅರಿವಾಗಿದೆ, ನಾನು ಮತ್ತೆ ಬಲಿ ಆಗ್ತೇನೆ, ಸಿಬಿಐಗೆ ನಾವು ಕೊಡೋದ್ರಿಂದ ಕೊಟ್ಟಿರೋದ್ರಿಂದ ಅದನ್ನು ವಾಪಸ್ ಪಡೆದೇ ಹೋದ್ರೆ ನಮಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಈ ತರ ಈ ತರ ಮಾಡ್ತಾ ಇದ್ದಾರೆ. ಆದ್ರಿಂದ ಆ ರಾಷ್ಟ್ರಪತಿಗಳಿಗೂ ನಾವು ಇಲ್ಲಿಂದ ನಾವು ಪತ್ರ ಬರಿಬೇಕಾಗತ್ತೆ.
ಈ ತರದ ಸರ್ಕಾರದ ಧೋರಣೆಯನ್ನ ಖಂಡಿಸಿ ಗವರ್ನರ್ ಅವರು ಕೂಡ ನಾವು ಗವರ್ನರ್ ಅವರಿಗೂ ಕೂಡ ನಾವು ಪಕ್ಷದ ವತಿಯಿಂದ ಕೂತು ಚರ್ಚೆ ಮಾಡಿಬಿಟ್ಟು ಈ ತರದ ಕ್ಯಾಬಿನೆಟ್ ನಿರ್ಣಯ ನಿರ್ಣಯ ಮಾಡಿದ ಮಾಡಿರುವುದರ ವಿರುದ್ಧ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡಿ ಕ್ರಮವನ್ನ ಜರುಗಿಸಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ವಿನಂತಿಯನ್ನ
ಅದ್ರ ಜೊತೆಗೆ ಇನ್ನೊಂದು ಕ್ಯಾಬಿನೆಟ್ ನಲ್ಲಿ ನಿರ್ಣಯ ಮಾಡಿರುವಂತದ್ದು ಅಂದ್ರೆ, ಈಗ ಗವರ್ನರ್ ಕೆಲವೊಂದು ವಿಚಾರಗಳನ್ನ ಮುಖ್ಯ ಕಾರ್ಯದರ್ಶಿಗಳಿಗೆ ಕೇಳಿದಂತ ಸಂದರ್ಭದಲ್ಲಿ ಇದಕ್ಕೆ ಉತ್ತರ ಕೊಡಿ ಅಂತ ಕೇಳಿದಾಗ ಡೈರೆಕ್ಟ್ ಎಲ್ಲ ಉತ್ತರಗಳನ್ನ ಕಳಿಸಲಾಗ್ತಾ ಇತ್ತಲ್ಲ, ಅದಕ್ಕೂ ಮಾರ್ಪಾಡು ತರಲಾಗಿದೆ ಈಗ. ಅಂದ್ರೆ ಏನೇ ಮಾಹಿತಿ ನೀಡಬೇಕು ಅಂದ್ರೆ ಮುಖ್ಯ ಕಾರ್ಯದರ್ಶಿಗಳು ಗವರ್ನರ್ಗೆ ಅದನ್ನ ಕ್ಯಾಬಿನೆಟ್ ಅನುಮೋದನೆ ಪಡ್ಕೊಳ್ಳುವಂಥದ್ದು ಅಗತ್ಯ ಅಂತೆ. ಸಿ ಎಸ್ ಮಾಹಿತಿ ನೀಡುವ ಮುನ್ನ ಸಂಪುಟದ ಅನುಮೋದನೆ ಪಡ್ಕೊಳ್ಬೇಕಂತೆ.
ಹೌದು, ಈಗ ಯಾವುದೇ ಈಗ ಉದಾಹರಣೆಗೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳ ಕಾರ್ಯದರ್ಶಿಗಳು ಮತ್ತೆ ಮುಖ್ಯ ಕಾರ್ಯದರ್ಶಿಗಳು ಸಚಿವ ಸಂಪುಟದ ಗಮನಕ್ಕೆ ತರದೇನೆ ಯಾವುದೇ ಪತ್ರ ಉತ್ತರವನ್ನ ಬರಿಬಾರ್ದು, ಯಾವುದೇ ಪತ್ರವನ್ನ ಬರಿಬಾರ್ದು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅರ್ಥ ಏನು ಅಂದ್ರೆ, ಈ ಸರ್ಕಾರ ಸರ್ವಾಧಿಕಾರಿ ಧೋರಣೆಯನ್ನ ಅನುಸರಿಸ್ತಾ ಇದೆ.
ಹ್ಮ್
ರಾಜ್ಯಪಾಲರಿಗೆ ಯಾವುದೇ ಮಾಹಿತಿಯನ್ನು ಕೊಡಬೇಡಿ ಅಂತ ಹೇಳ್ತಾ ಇದೆ.
ಹ್ಮ್
ಈಗ ಶಾಸಕರು ನಾವು ಕೂಡ ಅನೇಕ ಡಿಪಾರ್ಟ್ಮೆಂಟ್ಗಳಿಗೆ ಮಾಹಿತಿಯನ್ನ ಕೇಳಿದ್ರೆ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ರಾಜ್ಯದ ಅನೇಕ ಪೊಲೀಸ್ ಸ್ಟೇಷನ್ಗಳಲ್ಲಿ ನಾವು ದೂರನ್ನು ಸಲ್ಲಿಸಬೇಕು ಅಂದ್ರೆ ದೂರ FIR ಮಾಡ್ಕೊಳ್ತಾ ಇಲ್ಲ.
ಹ್ಮ್
ಅಂದ್ರೆ ಸಂಪೂರ್ಣವಾಗಿ ಈ ಸರ್ಕಾರ ಸರ್ವಾಧಿಕಾರಿ ಧೋರಣೆಯನ್ನ ಅನುಸರಿಸ್ತಾ ಇದೆ.
ಹ್ಮ್ ಹ್ಮ್
ಇದನ್ನ ನಾವು ಖಂಡಿಸ್ತೇವೆ. ಇದೇ ತರ ಮುಂದುವರಿಸ್ತಾ ಹೋದ್ರೆ ಗವರ್ನರ್ ಅವರು ಗವರ್ನರ್ ಅವರು ಏಕಪಕ್ಷೀಯವಾಗಿ ನಿರ್ಧಾರ ಮಾಡ್ತಾರೆ ಅವಾಗ.
ಹ್ಮ್ ಹ್ಮ್ ಅಲ್ಲ, ಇವರೇ ಹೇಳ್ತಾ ಇದ್ರು ಗವರ್ನರ್ ಈ ರೀತಿಯಾಗಿ ಪ್ರತಿಯೊಂದಕ್ಕೂ ಕೂಡ ಪತ್ರ ಬರೆಯೋದು, ಮಾಹಿತಿ ಕೇಳೋದು ಸರಿಯಲ್ಲ ಅಂತ. ಈಗ ಎಲ್ಲದಕ್ಕೂ ಬ್ರೇಕ್ ಹಾಕುವ ಮುಖಾಂತರ ಮುಚ್ಚಿಡುವಂತ ಕೆಲಸ ಮಾಡ್ಲಾಗ್ತಾ ಇದೆಯಾ ಹಾಗಾದ್ರೆ ಅಂತ?
ಅಲ್ಲ, ಈಗ ಉದಾಹರಣೆಗೆ ಇವರೇ ಹೇಳ್ತಾ ಇದ್ರು, ಆ ಇನ್ನು ರಾಜ್ಯಪಾಲರ ಕಾರ್ಯಾಲಯ ಅಂತ ಹೇಳಿದ್ರೆ ಜನರ ಕಾರ್ಯಾಲಯ ಆಗ್ಬೇಕು, ಸರ್ಕಾರ ಅಂತ ಹೇಳಿದ್ರೆ ಇದು ಜನರ ಸರ್ಕಾರ ಅಂತ ಆಗ್ಬೇಕು ಅಂತ ಹೇಳಿ.
ಹ್ಮ್
ಯಾಕೆ ಪತ್ರ ಬರೆದ್ರೆ ಇದು ಅಸಹಕಾರ ತೋರಿಸ್ತಾ ಇದೆ ಈ ಸರ್ಕಾರ?
ಹ್ಮ್
ಗವರ್ನರ್ ಏನೇ ಮಾಡಿದ್ರು ಕೂಡ ಜನರ ದೃಷ್ಟಿಯಿಂದನೇ ಮಾಡ್ತಾರೆ. ನಿಮ್ ಸರ್ಕಾರ ಏನೇ ಮಾಡಿದ್ರು ಕೂಡ ರಾಜ್ಯದ ಜನರ ಹಿತದೃಷ್ಟಿಯಿಂದನೇ ಪತ್ರ ಬರಿಬೇಕು, ಡಿಸಿಷನ್ ತೆಗೆದುಕೊಳ್ಬೇಕು. ಯಾಕೆ ಈ ತರ ಅಸಹಕಾರ ಮಾಡ್ತಾ ಇದ್ದಾರೆ ಇದು?
ಹ್ಮ್ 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 ಓಕೆ, ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನ. ಧನ್ಯವಾದ ರವಿಕುಮಾರ್ ಸರ್, ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ.